ಹರಿ ಓಂ Jyoti Baligar ಚಾನಲ್ಗೆ ಸ್ವಾಗತ. ಡಿಸೆಂಬರ್ 1ರ panchanga ಅವಲೋಕನ. ಈ ದಿನ ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತ ಇದ್ದರೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಥರ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಸೂರ್ಯೋದಯ ಬೆಳಗ್ಗೆ 6:26, ಸೂರ್ಯಾಸ್ತ 5:51. ಡಿಸೆಂಬರ್ 1ರ 6:20ರ ಚಂದ್ರಾಸ್ತ 5:52. ಹಗಲಿನ ಅವಧಿ 11 ಗಂಟೆ 17 ನಿಮಿಷ. ತಿಥಿ ಬಂದು ಅಮಾವಾಸ್ಯೆ ತಿಥಿ 11 ಗಂಟೆ 52 ನಿಮಿಷದವರೆಗೆ. ಅನಂತರ ಶುಕ್ಲ ಪಕ್ಷ, ಅನಂತರ ಪಾಡ್ಯತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಅಲ್ಲಿವರೆಗೂ ಅಷ್ಟೇ ಅಮಾವಾಸ್ಯೆ. ನಕ್ಷತ್ರ ಮತ್ತು ಚರಣ ಅನುರಾಧ ನಕ್ಷತ್ರ 2 ಗಂಟೆ 24 ನಿಮಿಷ ತನಕ ಇರುತ್ತೆ. ಜ್ಯೇಷ್ಠ ನಕ್ಷತ್ರ ಆಮೇಲೆ ಶುರು. ಅನುರಾಧ 2 1 ಗಂಟೆ 33 ನಿಮಿಷದವರೆಗೆ, ಅನುರಾಧ 3 8 ಗಂಟೆವರೆಗೆ, ಅನುರಾಧ 4 2 ಗಂಟೆ 24 ನಿಮಿಷದವರೆಗೆ. ಆ ನಂತರ ಜ್ಯೇಷ್ಠ 1 ಪ್ರಾರಂಭ 8 ಗಂಟೆ 47 ನಿಮಿಷದವರೆಗೆ. ಯೋಗ ಸುಕರ್ಮ ಯೋಗ 4 ಗಂಟೆ 33 ನಿಮಿಷ ತನಕ ಇರುತ್ತೆ. ಆ ನಂತರ ಧೃತಿ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಪ್ರಥಮ ಕರಣ ನಾಗ 11 ಗಂಟೆ 52 ನಿಮಿಷ ತನಕ. ದ್ವಿತೀಯ ಕರಣ ಕಿಸ್ತುಘ್ನ ನಾಳೆ 12:30ವರೆಗೂ ಇರುತ್ತೆ. ಸೂರ್ಯರಾಶಿ ವೃಶ್ಚಿಕ, ಚಂದ್ರರಾಶಿ ತುಲಾರಾಶಿ. ಈ ದಿನ ರಾಹುಕಾಲ 4 ಗಂಟೆ 23 ನಿಮಿಷದಿಂದ 5 ಗಂಟೆ 47 ನಿಮಿಷದವರೆಗೆ. ಗುಳಿಕ ಕಾಲ 2 ಗಂಟೆ 58 ನಿಮಿಷದಿಂದ 4 ಗಂಟೆ 23 ನಿಮಿಷದವರೆಗೆ. ಯಮಗಂಡ ಕಾಲ 12 ಗಂಟೆ 9 ನಿಮಿಷದಿಂದ 1 ಗಂಟೆ 33 ನಿಮಿಷ. ಅಬ್ಜಿನ್ ಮುಹೂರ್ತ 11 ಗಂಟೆ 46 ನಿಮಿಷದಿಂದ 12 ಗಂಟೆ 32 ನಿಮಿಷ. ದುರ್ಮುಹೂರ್ತ 4 ಗಂಟೆ 17 ನಿಮಿಷದಿಂದ 5 ಗಂಟೆ 2 ನಿಮಿಷ. ಅಮೃತ ಕಾಲ 8 ಗಂಟೆ 20 ನಿಮಿಷದಿಂದ 10 ಗಂಟೆ 1 ನಿಮಿಷ ತನಕ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ 4 ಗಂಟೆ 49 ನಿಮಿಷದಿಂದ 5 ಗಂಟೆ 40 ನಿಮಿಷ. ವಿಜಯ ಮುಹೂರ್ತ 2 ಗಂಟೆ 2 ನಿಮಿಷದಿಂದ 2 ಗಂಟೆ 47 ನಿಮಿಷ. ಅಬ್ಜಿನ್ ಮುಹೂರ್ತ 11 ಗಂಟೆ 46 ನಿಮಿಷದಿಂದ 12 ಗಂಟೆ 31 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 24 ನಿಮಿಷದಿಂದ 6 ಗಂಟೆ 36 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಇದು ಈ ದಿನದ panchanga. ವಿಡಿಯೋಗೊಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.